ನೂರೈವತ್ತು ಮೆರವಣಿಗೆ ಆಗಿತ್ತು.
ತಾವು ಅಭಿಮಾನಿಯಾಗಿರೋದು ವಿಶೇಷವಾಗಿ ಟ್ಯಾಟೋಗಳು ಹಾಕ್ಸ್ಕೊಂಡಿದ್ದೀರಾ, ಅವ್ರ ಪ್ರತಿಯೊಂದು ಮೂವಿದು ಕೂಡ ಬೆನ್ನಲ್ಲೆಲ್ಲ ಅಚ್ಚೆ ಹಾಕ್ಸ್ಕೊಂಡಿದ್ದೀರಾ, ಏನು ಸರ್ ಅದು?
ಸಣ್ಣ ಸಣ್ಣ ಫೋಟೋಗಳು, ಹಾಡಿನ ಪುಸ್ತಕ ಎಲ್ಲ ಇತ್ತು. ಕೆಲವರೆಲ್ಲ ಇಸ್ಕೊಂಡು ಕೊಡಲೇ ಇಲ್ಲ. ನಾನು ಬೆನ್ನಿನ ಮೇಲಿದ್ದರೆ ಇನ್ನೂರ ಆರು ಚಿತ್ರ ಆದರೆ ಬರೆದ್ಬಿಟ್ರೆ ಶಾಶ್ವತ ಆಗಿರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಇದೆಲ್ಲ ಬೇಡ ಅಂಥೇಳಿ ನನಗೆ ಕಾಲಿಗೆ ಬೀಳಕ್ಕೆ ಬಂದ್ಬಿಟ್ಟಿದ್ರು ದೊಡ್ಡವರು.
ಹ್ಮ್ ಓಹೋ.
ಭಾಗ್ಯದ ಬಾಗಿಲು ಸಿನಿಮಾ ನನ್ನ ಪದ್ಮಾವತಿ ಥಿಯೇಟ್ರಲ್ಲಿ ನೋಡಿದೆ.
ಹ್ಮ್ ಹ್ಮ್
ಆವಾಗಲಿಂದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಆಗಿಬಿಟ್ಟೆ. ಶ್ರೀರಾಮನ ಜನ್ಮ ಸಂದರ್ಭದ ಹುಟ್ಟಿನಿಂದ ಸಾಕ್ಷಾತ್ ಶ್ರೀರಾಮಚಂದ್ರನೇ ಅವರು. ಅವರನ್ನು ನೋಡಿದಾಗ ನನ್ನ ಕೈ ಮುಗಿದು ಆ ದೇವರನ್ನು ನೋಡ್ದಂಗೆ ಆಯಿತು.
ಒಂದು ರಾಜ್ಕುಮಾರ್ ಅವರು ಅಂದ್ರೆ ನಿಧನರಾಗಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರತಿಯೊಂದು ಮನೆಗಳಲ್ಲೂ ಕೂಡ ಸ್ಮಶಾನದ ಮೌನ ಆವರಿಸುತ್ತೆ.
ಹೊಟ್ಟೋಗ್ಬೇಕು ನಾನು, ಯಾಕೆ ಅವರೇ ಇಲ್ಲದೆ ನನಗೆ ಯಾಕಿರಬೇಕು, ಬೀಗ ಹಾಕೊಂಬಿಟ್ರು ಮನೇಲಿ, ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ ಅಥವಾ ಗಲಾಟೆ ಆಗ್ತಾಯಿದೆ, ಅಳು ತಳ್ಳು ಕರೆದೆ ಮ ಸಿಕ್ಕಾಪಟ್ಟೆ ಮನೆಯೊಳಗೆ ಕೂಡಾಕ್ಬಿಟ್ರು.
ಹ್ಮ್ ಹ್ಮ್
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ ಅಂತಾರೆ. ಹಾಗೆ ಕನ್ನಡ ಚಲನಚಿತ್ರಕ್ಕೆ ಒಬ್ಬರೇ ಒಬ್ಬರೇ ರಾಜ್ಕುಮಾರ್ ಒಬ್ಬರೇ.
ಕನ್ನಡದ ನಟ ಸಾರ್ವಭೌಮ ಅಂತಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ. ಇಡೀ ಕರ್ನಾಟಕ ಅಲ್ಲ, ದೇಶದಾದ್ಯಂತ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ನಡೆದಂತಹ ಮಾರ್ಗವನ್ನ ಈಗಲೂ ಕೂಡ ಅವರ ಅಭಿಮಾನಿಗಳು ಚಾಚು ತಪ್ಪದೆ ಪಾಲಿಸ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳುವಂತಷ್ಟು ದೊಡ್ಡವ್ರು ನಾವೇನಲ್ಲ, ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಆ ಒಂದು ಅಭಿಮಾನಿಗಳ ಒಂದು ಲಿಸ್ಟ್ನಲ್ಲಿ ಈಗ ಒಬ್ರು ವಿಶೇಷವಾದಂತಹ ಒಬ್ರು ಅಭಿಮಾನಿ ನಮ್ಮ ಜೊತೆಯಲ್ಲಿದ್ದಾರೆ. ಸದ್ಯಕ್ಕೆ ನಟರಾಜನ್ ಅವರು, ಇವ್ರಿಗೆ ಅರವತ್ತೆಂಟು ವರ್ಷಗಳಾಗಿದೆ. ಅಭಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ರೀತಿ ಪರಮ ಭಕ್ತ ಅಭಿಮಾನಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಅವರ ಜೀವನವನ್ನು, ಅವರ ಜೀವನ ಮಾರ್ಗವನ್ನು ಕೂಡ ಇವರು ಅನುಸರಿಸ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಅಪಾರವಾದಂತಹ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ ಅವ್ರ ಬಗ್ಗೆ. ಸದ್ಯಕ್ಕೆ ದೊಡ್ಡ ಮನೆ ಅಂತಂದ್ರೇನೆ ಅಪಾರವಾದಂತಹ ಒಂದು ಗೌರವ ಮತ್ತೆ ಒಂದು ಅಭಿಮಾನವನ್ನ ಇಟ್ಕೊಂಡಿರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅಂದ್ರೆ ವಿಶೇಷವಾಗಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಮೂವಿದು ಪ್ರತಿಯೊಂದು ಕೂಡ ಅಚ್ಚೆಯನ್ನು ಹಾಕ್ಸ್ಕೊಂಡಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಅವ್ರು ಏನಂತ. ಸರ್ ನಮಸ್ತೆ ಸರ್.
ನಮಸ್ತೆ,
ಮೊದಲಿಗೆ ಸರ್ ತಾವು ಯಾರು ಸರ್ ಮೊದಲಿಗೆ?
ನಾನು ನನ್ನ ನಾಮಧೇಯ ನಟರಾಜ್ ಅಂತ.
ಹ್ಮ್
ನಮ್ಮ ತಾತನವರು ಹದಿನಾರು ಗ್ರಾಮ.
ಹ್ಮ್
ನಮ್ಮ ತಂದೆ ಎಲ್ I ಸಿಯಲ್ಲಿದ್ದು ಬೆಂಗಳೂರು ಮೈಸೂರು ಕಡೆ ಇದ್ದರು.
ಹ್ಮ್
ನಾನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾಗ್ಯದ ಬಾಗಿಲು ಸಿನಿಮಾ ನನ್ನ ಪದ್ಮಾವತಿ ಥಿಯೇಟ್ರಲ್ಲಿ ನೋಡಿದೆ.
ಹ್ಮ್ ಹ್ಮ್
ಆವಾಗಲಿಂದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಆಗಿಬಿಟ್ಟೆ. ಆಮೇಲೆ ರಾಜ್ಕುಮಾರ್ ಅವ್ರನ್ನ ಮುತ್ತುರಾಜ್ ಆಗಿದ್ದಾಗ ಚಲನಚಿತ್ರಕ್ಕೆ ಪರಿಚಯ ಮಾಡಿದ್ದು ನಮ್ಮ ಮಾವನೇ, ನಂಜನಗೂಡು ನಾಟಕದ ನಾಗಪ್ಪ ಅಂತ.
ಹ್ಮ್ ಹ್ಮ್
ಅವ್ರ ಮನೆಯಲ್ಲಿ ರಾಜ್ಕುಮಾರ್ ಕುಟುಂಬ ಒಂಬತ್ತು ಜನ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಎಲ್ಲ ಇದ್ದರು.
ಹ್ಮ್
ಅವರು ನಾಟಕ ಕಂಪನಿ ಮುಗಿದು ಹೊರಟೋಗ್ತಿದ್ದರು.
ಹ್ಮ್
ಅದಕ್ಕೆ ಉಳಿಸ್ಕೊಳ್ಳೋಕ್ಕೋಸ್ಕರ ಅವರ ಸ್ನೇಹಿತರಾದಂಥ ಚರಣ್ ಸಿಂಹಾರವರಿಗೆ ಬೇಡಿಕೊಂಡು ಒಂದು ಚಲನಚಿತ್ರ ನಿರ್ಮಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು, ಅದರಲ್ಲಿ ನಾವು ಪೂಜೆ ಮಾಡುವ ವಂಶದವ್ರು ನಾವು.
ಹ್ಮ್
ಪುರೋಹಿತರು. ಅದಂಗೆ ಚಿತ್ರದಲ್ಲಿ ಲಿಂಗವನ್ನು ತುಳಿಯಬೇಕಾಗುತ್ತದೆ, ಆದ್ದರಿಂದ ನಮ್ಮ ಬಹಿಷ್ಕಾರ ಆಗ್ತಾರೆ ಅಂತ ಹೇಳಿ ನಮ್ಮ ಮಾವನವರು ಮುತ್ತುರಾಜ್ ಅವರ ಸ್ನೇಹಿತರಿಗೆ ಕೊಡಿಸಿದರು. ನಮ್ಮ ಭೇಟಿಯನ್ನು ಪುನೀತ್ ರಾಜ್ಕುಮಾರ್ ಭೇಟಿ ಮಾಡಿಸ್ಬಿಟ್ಟಾಗ ಹೇಳಿದಾಗ ತುಂಬ ನೊಂದ್ಕೊಂಡ್ರು. ನನಗೆ ಅನ್ನದಾತರು ಅಂತ.
ಅ- ಅ- ಅಲ್ಲ ಸರ್, ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಅಂದ್ರೆ ಈಗ ಹುಟ್ಟಿದಂತಹ ಮಗುಗೂ ಕೂಡ ಅವರು ಅಂತಂದ್ರೆ ಒಂದು ರೀತಿ ಇಷ್ಟ. ಯಾಕಂತಂದ್ರೆ ಅವ್ರು ಮಾಡಿರುವಂತಹ ಹಲವಾರು ಸಮಾಜ ಸೇವೆಗಳಾಗಿರ್ಬೋದು, ರೈತರ ಪರ ನಿಂತಿರುವುದಾಗಿರ್ಬೋದು, ಚಳುವಳಿಗಳಾಗಿರ್ಬೋದು, ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಂತಹ ಕೊಡುಗೆ ಆಗಿರ್ಬೋದು, ಅವರೇ ಒಂದು ಬುನಾದಿ.
ಹೌದು, ಎಲ್ಲದರಲ್ಲೂ ಇಂಥ ಕ್ಷೇತ್ರದ ಎಲ್ಲ ನನಗೆ.
ಆ, ಅಂಥವ್ರು ಕಂಡ್ರೆ ಸಾಕಷ್ಟು ಜನರಿಗೆ ಅವ್ರ ಅಭಿಮಾನ ಇರುತ್ತೆ, ಆ, ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಕಾಳಜಿ ಇರುತ್ತೆ, ಗೌರವ ಇರುತ್ತೆ, ಪ್ರತಿಯೊಂದು ಇರುತ್ತೆ.
ಹೌದು ಹೌದು.
ತಮಗೆ ರಾಜ್ಕುಮಾರ್ ಅವರ ಅಭಿಮಾನಿ ಆಗ್ಬೇಕು ಅಂತ ಅನ್ಸಿದ್ ಯಾಕೆ ಸರ್?
ಅವರ ಸರಳ ಸಜ್ಜನಿಕೆ, ವಿನಯ, ನಮ್ರತೆ, ಕಪಟವಿಲ್ಲದ ಮಾತುಗಳು,
ಹ್ಮ್
ಹಿರಿಯರು ಕಿರಿಯರಿಗೆ ಎಲ್ಲರಿಗೂ ಗೌರವ ಕೊಡುವತಕ್ಕಂಥ ವ್ಯಕ್ತಿತ್ವ. ಅವರನ್ನು ಏನಂತ ಬಣ್ಣಿಸೋದಕ್ಕೂ ಸಾಧ್ಯವಿಲ್ಲ. ಕನ್ನಡ ವಿಶ್ವಕೋಶ ಓದಿದ್ದು ನಾಲ್ಕನೇ ತರಗತಿಯಾದರೂ ಸರಸ್ವತಿ ಸ ಅವರಿಗೆ ಒಲಿದಿದ್ದರು.
ಹ್ಮ್ ಹ್ಮ್ ಹ್ಮ್
ಶ್ರೀರಾಮನ ಜನ್ಮ ಸಮ ಸಂದರ್ಭದ ಹುಟ್ಟಿನಿಂದ ಶ್ರೀ ಸಕ ಸಾಕ್ಷಾತ್ ಶ್ರೀರಾಮಚಂದ್ರನೇ ಅವರು. ಅವರನ್ನು ನೋಡಿದಾಗ ನನ್ನ ಕೈ ಮುಗಿದು ಆ ದೇವರನ್ನು ನೋಡ್ದಂಗೆ ಆಯಿತು.
ಅಲ್ಲ ಸರ್, ಆ ಕಲಾ ಸರಸ್ವತಿನೇ ರಾಜ್ಕುಮಾರ್ ಅವ್ರಿಗೆ ಒಲ್ದಂಥದ್ದು, ಅವ್ರ ಮೇಲೆ ಇದ್ದಿದ್ದಂಥದ್ದು ಆ ಸರಸ್ವತಿ.
ಹ್ಞೂ ಹ್ಞೂ
ಅವರು ಒಂದು ರೀತಿ ಹಾಡಕ್ ನಿಂತರು ಸರಿ, ಆ, ನಟನೆ ಮಾಡಕ್ ನಿಂತರು ಸರಿ, ಬೇರೆ ಪ್ರತಿ ಒಂದು ಕೆಲ್ಸಕ್ಕೂ ಕೂಡ ರಾಜ್ಕುಮಾರ್ ಅವ್ರು ನಿಂತ್ಕೊಂಡ್ರೆ ಅದರದೇ ಆದಂತಹ ಗೌರವ ಹೆಚ್ಚಾಗ್ತಾ ಇತ್ತು ಆ ಕೆಲಸಕ್ಕೆ.
ಹೌದು. ಹ್ಞೂ ಹೌದು,
ಆದ್ರೆ ತಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಆ, ಹತ್ತಿರದಿಂದ ನೋಡಿದಂತಹ ಅಭಿಮಾನಿನ?
ಖಂಡಿತ. ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಎರಡು ಸಾವಿರದ ಆರನೇ ಇಸ್ವಿ ತನಕ ಕಾಯಬೇಕಾಯ್ತು. ದೂರದಿಂದ ಭಾಳಷ್ಟು ನೋಡಿದ್ದೆ. ಅವ್ರಿಗೆ ನೂರನೇ ಚಿತ್ರಕ್ಕೆ ಸನ್ಮಾನ ಇಲ್ಲಿ ಮೈಸೂರು ಟೌನ್ ಹಾಲ್ ಆಯಿತು. ಅಲ್ಲಿ ಆವಾಗಲೇ ರಾಜ್ಕುಮಾರ್ ಹಾಡು ಹೇಳಿದರು, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನ್ನು ತೆರೆದು ಅಂತ ಹಾಡಿದ್ರು. ಭಾಳ ಸುಶಾವಾಗಿ ಆಡ್ತಾರೆ, ಅವ್ರ ಕಂಠನೂ ಚೆನ್ನಾಗಿದೆ, ಭಾಳ ಕಷ್ಟಪಟ್ಟಿದ್ದಾರೆ. ವೀರಪ್ಪನ ಹೇಳ್ಕೊಂಡಾದಾಗ ನನಗೆ ತುಂಬ ನೋವಾಯಿತು. ನಕ್ಕೀರನ್ ತಮಿಳ್ನಾಡಿಗೆ ಹೋಗಿ ನಕ್ಕೀರನ್ ಗೋಪಾಲನ ಸ್ನೇಹಿತ ಮ ಸ್ನೇಹ ಬೆಳೆಸಿ ರಾಜ್ಕುಮಾರ್ ಕಾಡಿನಲ್ಲೇ ಭೇಟಿ ಮಾಡಬೇಕಂತ ಮನಸ್ಸಾಯಿತು, ಆಗಲಿಲ್ಲ. ಕಾರ್ಖಾನೆಯಲ್ಲೇ ಕೆಲಸದಲ್ಲೇ ಮುಳುಗೋಗ್ಬಿಟ್ಟೆ. ಈಗ ನಿವೃತ್ತನಾಗಿ ಎಂಟೊಂಬತ್ತು ವರ್ಷ ಬೆಂಗಳೂರು.
ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ವೀರಪ್ಪನವ್ರು ಎಳ್ಕೊಂಡು ಹೋದ್ಮೇಲೆ ಕರ್ನಾಟಕದಲ್ಲಿ ಸಾಕಷ್ಟು ಅವ್ರ ಅಭಿಮಾನಿಗಳು ಕಾಡಿಗೆ ಹೋಗ್ಬೇಕು, ರಾಜ್ಕುಮಾರ್ ಅವ್ರನ್ನ ಹುಡುಕ್ಲೇಬೇಕು ಅನ್ನೋ ಒಂದು ಪಣ ತೊಟ್ಟಿದ್ರು.
ಹ್ಞೂ ಹೌದೌದು.
ಆ, ತಾವು ಕೂಡ ಈಗ ಹೇಳಿದ್ರಿ, ಆ, ನಾನು ಕೂಡ ಹೋಗ್ಬೇಕು ಅನ್ಕೊಂಡಿದ್ದೆ ಅಂತ.
ಹ್ಞೂ
ತಾವೇನಾದ್ರೂ ಆ ರೀತಿ ಒಂದು ಆ, ಸಾಹಸಕ್ಕೆ ಕೈ ಹಾಕಿದ್ರಿ ಅಂದ್ರೆ ಯಾವ ಸಮಯದಲ್ಲಾದ್ರೂ ಕೂಡ ಪ್ರಾಣ ಹೋಗ್ಬೋದು.
ಹೌದು,
ಅಂದ್ರೆ ಆ, ವೀರಪ್ಪನ್ ಏನನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಷಯ.
ಅವರು ಅವ್ರ ಅವ್ರ ತಂಡದವರು.
ಯಾವ ಸಂದರ್ಭದಲ್ಲಾದ್ರೂ ಕೂಡ ಪ್ರಾಣ ಹೋಗ್ಬೋದು. ಆದ್ರೆ ರಾಜ್ಕುಮಾರ್ ಅವ್ರಿಗೋಸ್ಕರ ಹೋಗ್ಲೇಬೇಕು ಅನ್ಸದ್ ಅನ್ಸಿದ್ ಯಾಕೆ?
ಅವರು ಕನ್ನಡದ ಕಣ್ಮಣಿ.
ಹ್ಮ್
ಅವ್ರು ನಮ್ಮ ಜೊತೆ ಇರಬೇಕಾಗಿತ್ತು.
ಹ್ಮ್
ಯಾರ್ದೋ ದುಡ್ಡಿನ ಆಸೆಗೋ ಏನೋ ಯಾರ್ದೋ ಕುತಂತ್ರದಿಂದಾಗಿ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟ ಅವರು.
ಹ್ಮ್ ಹ್ಮ್ ಹ್ಮ್
ಅವನು ಹಣ ಬೇಕಾಗಿತ್ತು ವೀರಪ್ಪನಿಗೆ.
ಹ್ಮ್
ಅದನ್ನು ಬಿಡುಗಡೆ ಆದಮೇಲೆ ರಾಜ್ ಅಪ್ಪಾಜಿ ರಾಜ್ಕುಮಾರ್ ಅವರು ಅವನ ಹೊಟ್ಟೆ ಪಾಡಿಗೆ ಅವನು ಮಾಡ್ಕೊಂಡ ಅಂತ ಹೇಳಿದ್ದಾರೆ.
ಹ್ಮ್
ದೊಡ್ಡ ಗುಣ ಅದು.
ಹ್ಮ್ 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 ಹ್ಮ್
ಒಬ್ಬೊಬ್ರದ್ದು ನಂತರ ರಾಜಕೀಯ ಮಠಗಳು ಎಲ್ಲರದು ಹಣ ಮಾಡುವುದು, ಸ ಜನ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಪುನೀತ್ ರಾಜ್ಕುಮಾರ್ ಹೊಸ ದಾರಿಗೆ ತೋರಿಸಿಕೊಟ್ಟರು.
ಹ್ಮ್ ಹ್ಮ್
ನಿಜವಾಗಲೂ ಒಂದು ಪರಮಾತ್ಮ. ಫಿಲಮಲ್ಲಿ ಏನೋ ಬೇರೆ ಥರ ಇರ್ಬೋದು, ಅದೇ ದಾನದಲ್ಲಿ ಶ್ರೇಷ್ಠ ದಾನ, ನೇತ್ರದಾನ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ನೇತ್ರದಾನ ಮಾಡಬೇಕು.
ಹ್ಮ್ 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 ಹ್ಮ್
ನಾನು ಎಲ್ಲೂ ಹೋಗೋಕ್ಕೆ ಆಗಿಲ್ಲ. ನಾನು ಹೋದಾಗ ಕಂಠೀರವ ಸ್ಟುಡಿಯೋ ಎಲ್ಲ ಕಡೆ ಹೋದಾಗ ಹೊರ್ಟೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೇತ್ರದಾನಕ್ಕೆ ನೋಂದಾಯಿಸಬೇಕು.
ಹ್ಮ್ ಅಂದ್ರೆ ಒಂದು ಬಾರಿಯೂ ಕೂಡ ಅಪ್ಪಾಜಿಯವರ ಒಂದು ಹತ್ತಿರದಲ್ಲಿ ನಿಂತ್ಕೊಂಡು ಮಾತಾಡೋದಾಗಿರ್ಬೋದು.
ಅವರ ವಿವಾಹ ವಾರ್ಷಿಕೋತ್ಸವ ಡೇ ತಾರೀಖು ಕೊಟ್ಟಿದ್ದರು ಪುನೀತ್ ಅವರು.
ಹ್ಮ್ ಹ್ಮ್
ನಮ್ಮ ಮೈಸೂರು ಸ್ಟುಡಿಯೋದ ಒಂದು ಫ್ರೆಂಡು ಒಂದಿನ ಲೇಟಾಗಿ ಕರ್ಕೊಂಡು ಹೋಗ್ಬಿಟ್ಟ.
ಹ್ಮ್ ಹ್ಮ್
ಅದ್ರಾಗಿ ಆಮೇಲೆ ನನಗೋಸ್ಕರ ಬಂದು ನಾನು ಐದು ನಿಮಿಷ ಮಾತುಕತೆ ಆಡಿ ಬರ್ತಾಯಿರಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ದೊಡ್ಡ ಮನೆ ಪ ಪ ಅನುಮತಿ ಬೇಕು.
ಹ್ಮ್
ಆಮೇಲೆ ಈಗೀಗ ಪ ಪುನೀತ್ ಶ್ರೀಮತಿಯವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ ಗಾಂಧಿನಗರ, ಅವಕಾಶ ಆಗಲಿಲ್ಲ, ಮತ್ತೊಮ್ಮೆ ಹೋಗಬೇಕು.
ಹ್ಮ್ ಹ್ಮ್ ಅಲ್ಲ, ವಿಶೇಷವಾಗಿ ತಾವು ಅಭಿಮಾನಿಯಾಗಿರೋದು, ವಿಶೇಷವಾಗಿ ಟ್ಯಾಟೋಗಳು ಹಾಕ್ಸ್ಕೊಂಡಿದ್ದೀರಾ, ಅವ್ರ ಪ್ರತಿಯೊಂದು ಮೂವಿದು ಕೂಡ ಬೆನ್ನಲ್ಲೆಲ್ಲ ಅಚ್ಚೆ ಹಾಕ್ಸ್ಕೊಂಡಿದ್ದೀರಾ, ಏನು ಸರ್ ಅದು?
ನನ್ನ ಬಳಿ ಇದ್ದಂಥ ಎಲ್ಲ ಪ ಡಾಕ್ಯುಮೆಂಟ್ಗಳು ಹಾಳಾಗ್ತಾ ಇದ್ವು.
ಹ್ಮ್
ಕೆಲವರೆಲ್ಲ ಇಸ್ಕೊಂಡು ಕೊಡಲೇ ಇಲ್ಲ.
ಓಹೋ ಹೋ
ಪ್ರತಿ ಪೇಪರ್ ಕಟಿಂಗ್ ಎಲ್ಲ ಇಟ್ಟಿದ್ದೆ ರಾಜ್ಕುಮಾರ್ದು, ಸಣ್ಣ ಸಣ್ಣ ಫೋಟೋಗಳು, ಹಾಡಿನ ಪುಸ್ತಕ ಎಲ್ಲ ಇತ್ತು.
ಹ್ಮ್ ಹ್ಮ್
ಎಲ್ಲ ಇಸ್ಕೊಂಡ್ರು, ಏನೋ ಕಳೆದೋಗ್ಬಿಟ್ಟು ಕೊಡಲಿಲ್ಲ.
ಹ್ಮ್
ಅದಕ್ಕಾಗಿ ಇದೊಂದು ಏನೋ ಒಂದು ಯೋಚನೆ ಬಂದು ಅಷ್ಟು ನಾನು ಬೆನ್ನಿನ ಮೇಲಿದ್ದರೆ ಇನ್ನೂರ ಆರು ಚಿತ್ರ ಆದರೆ ಬರೆದ್ಬಿಟ್ರೆ ಶಾಶ್ವತ ಆಗಿರುತ್ತೆ,
ಹ್ಮ್ ಓ, ಅಂದ್ರೆ ನೀವು ಫೋನಲ್ಲಿ ಇಟ್ಕೊಂಡ್ರೆ, ಬರ್ದಿಟ್ಕೊಂಡ್ರೆ ಎಲ್ಲಾದ್ರೂ ಹಾಳಾಗ್ಬಿಡುತ್ತೆ.
ಹಾಳಾಗ್ತದೆ
ಶಾಶ್ವತವಾಗಿ ನನ್ನ ಜೊತೆನೇ ರಾಜ್ಕುಮಾರ್ ಅವ್ರು ಇರಬೇಕು ಅಂತಂದ್ರೆ ಬೆನ್ನಲ್ಲೇ ಅಚ್ಚೆ ಹಾಕ್ಸ್ಕೊಂಡ್ಬಿಟ್ರೆ ಶಾಶ್ವತವಾಗಿ ನನ್ನ ಜೊತೆಗೆ ಇರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಹಾಕ್ಸ್ಕೊಂಡಿದ್ದೀರಾ.
ಒಂದು ಅನಿಸಿಕೆ ಬಂತು.
ಹಾಂ ಹಾಂ
ಅವ್ರು ಚೆನ್ನಾಗಿ ಫೋಟೋ ಹಾಕ್ಸ್ಬೇಕಾಯ್ತು, ಹಾಕ್ಸ್ಕೊಳಕ್ಕಾಗಲಿಲ್ಲ, ಆಗಿರಲಿಲ್ಲ.
ಹ್ಮ್ ಹ್ಮ್
ಈಗ ಬಂದಿವೆಲ್ಲ ಟ್ಯಾಟುಗಳು ಹೊಸ ಹೊಸ ಮಾಡೆಲ್ ತಯಾರು ಮಾಡ್ತಾರೆ.
ಹ್ಮ್
ಮತ್ತು ನಾನು ಪ್ರತಿ ವರ್ಷ ಈಗ ಮಾರ್ಚ್ ಹದಿನೇಳು ಪುನೀತ್ಗೆ ಹೋಗ್ಬೇಕು.
ಅಂದ್ರೆ ಬುಕ್ಕು ಬುಕ್ಕಲ್ಲಿ ಹಾಳಾಗೋಗುತ್ತೆ ಅವ್ರ ಚಿತ್ರ ಅಂತ.
ಹ್ಞೂ ಪುನೀತ್ ದಿನ ನಿಧನ ಆದದ್ದು ನಮ್ಮ ಮೊದಲನೇ ಮಗಳ ವೆಡ್ಡಿಂಗ್ ಆ್ಯನಿವರ್ಸರಿ.
ಹ್ಮ್
ಎಲ್ಲರೂ
ಅಲ್ಲ ಸರ್, ಎಷ್ಟು ಎಷ್ಟು ಚಿತ್ರಗಳು ಟ್ಯಾಟೋ ಹಾಕ್ಸಿದ್ದೀರಾ?
ಮೊದಲು ಒಂದರಿಂದ ಹತ್ತು, ಆಮೇಲೆ ಹತ್ತು ಹನ್ನೊಂದರಿಂದ ಇಪ್ಪತ್ತ್ಮೂರು, ಒಟ್ಟಿಗೆ ಇಪ್ಪತ್ತ್ಮೂರಾಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂರ ಆರು ಚಿತ್ರಗಳು ಬರ್ಸ್ಕೋಬೇಕಾಯ್ತು.
ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಇದೆಲ್ಲ ಬೇಡ ಅಂಥೇಳಿ ನನಗೆ ಕಾಲಿಗೆ ಬೀಳೋಕ್ಕೆ ಬಂದ್ಬಿಟ್ಟಿದ್ರು ದೊಡ್ಡವರು.
ಹ್ಮ್ ಓ ಹೋ ಹಾಂ
ಅದು ತಪ್ಕೊಂಡು ಹತ್ಬಿಟ್ರು.
ತೋರಿಸಿದ್ರಿ ನಿಮ್ಮ ನೀವು ನೀವು ಹಾಕ್ಸಿದಂತಹ ಅಚ್ಚೆಗಳನ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರು ತೋರಿಸಿದ್ರಿ.
ಇಬ್ಬರನ್ನೇ ಬಿಟ್ಟಿದ್ದು.
ಹ್ಮ್ ಹ್ಮ್
ಅವ್ರು ನೋಡ್ತಿರೋದು ಫೋಟೋ ಮಾಡ್ಕೊಳಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಇನ್ನೊಬ್ರು ಇದ್ದರೆ ಆಗ್ತಿತ್ತು. ಪಾರ್ವತಮ್ಮ ಅಮ್ಮ ಅವರು ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ.
ಹ್ಮ್ ಹ್ಮ್
ಲಕ್ಷ್ಮೀ ಅನಂತ್ನಾಗ್ ಇಬ್ಬರು ಭೇಟಿಯಾಗಿಲ್ಲ, ಬಾಕಿ ಎಲ್ಲರನ್ನೂ ಭೇಟಿಯಾಗ್ಬಿಟ್ಟಿದ್ದೀನಿ.
ಹ್ಮ್ ಪಾರ್ವತಮ್ಮ ಅವರು ಯಾವ ರೀತಿ ಹೇಳಿದ್ರು ಅಂದ್ರೆ ಅವರ ಪತ್ ಪತಿದು ಈ ತರ ಎಲ್ಲ ಮೂವಿಗಳನ್ನು ಕೂಡ ಟ್ಯಾಟೋ ಹಾಕ್ಸ್ಕೊಂಡಿದ್ದೀರಾ, ಹೇಳಿದ ತಕ್ಷಣ ಏನಂದ್ರು?
ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಇಷ್ಟೊಂದು ಅಭಿಮಾನಿನಪ್ಪ ನೀನು ನೋಡಿದ್ರೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ, ನೀನು ಖಂಡಿತ ಬೆಂಗಳೂರು ಬಂದಾಗ ನಮ್ಮ ಮನೆಗೆ ಬಪ್ಪ ಅಂದರು.
ಹ್ಮ್ ಹ್ಮ್
ಆದರೆ ಅವರು ಬೇಗ ತೀರೋಗ್ಬಿಟ್ರು.
ಹ್ಮ್ ಹ್ಮ್
ನಾನು ನಮ್ಮ ಮಗಳು ಮನೆ ಮಾಡಿರಲಿಲ್ಲ.
ಬೆಳಗ್ಗೆ ಹೋಗಿ ರಾತ್ರಿ ಬಂದ್ಬಿಡ್ತಿದ್ದೆ, ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್
ಇದ್ದಾಗಿದ್ರೆ ಅವ್ರ ಮೇಲೆ ನಾನು ಒಬ್ಬ ಆಗ್ಬಿಡ್ತಿದ್ದೆ.
ಹ್ಮ್ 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 ಕೈಗೂ ಕೂಡ ಟ್ಯಾಟೋ ಹಾಕ್ಸ್ಕೊಂಡಿದ್ದೀರಾ?
ಕೈನಲ್ಲಿ ಡಾಕ್ಟರ್ ರಾಜ್ ಅಭಿಮಾನಿ.
ಹ್ಮ್ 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 ಹ್ಮ್
ರಾಘವೇಂದ್ರ ರಾಜ್ಕುಮಾರ್ ನನಗೆ ಹತ್ತರಲ್ಲಿ ಒಬ್ಬ ಕೊಟ್ಟಿದ್ದಾರೆ, ಟಾಪ್ ಟೆನ್ನಲ್ಲಿ ಒಬ್ಬ ನಾನು.
ಹ್ಮ್ ಹ್ಮ್ ಹ್ಮ್
ಪ್ರತಿ ಹುಟ್ಟುಹಬ್ಬಕ್ಕೆಲ್ಲ ರಾಜ್ಕುಮಾರ್ ಕಂಠೀರವ ಸ್ಟುಡಿಯೋಗೆ ಹೋದಾಗೆಲ್ಲ ಭೇಟಿ ಆಗ್ತೀನಿ ಎಲ್ಲರನ್ನೂ.
ಹ್ಮ್ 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 ಹ್ಮ್
ಇವರಿಂದಾಗಿ ನಾನು ಇಡೀ ಪ ಭಾರತದ ಎಲ್ಲನೂ ನನ್ನ ಮುಖ ಪರಿಚಯ ಉಂಟು.
ಅಲ್ಲ, ಈ ವಯಸ್ಸಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ವಿಶೇಷವಾದಂತಹ ಪ್ರೀತಿ, ಆ, ಒಂದು ಅಭಿಮಾನವನ್ನು ಇಟ್ಕೊಂಡಿದ್ದೀರಾ. ಸಾಕಷ್ಟು ಜನ ಯುವಕರಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ನೀವೆಲ್ಲರೂ ರಾಜ್ಕುಮಾರ್ ಚಲನಚಿತ್ರಗಳನ್ನ ನೋಡಬೇಕು, ಅವರು ಮ ಅನುಸರಿಸಿದ ಮಾರ್ಗಗಳನ್ನೆಲ್ಲ ನೀವು ಅನು ಅಳವಡಿಸ್ಕೊಳ್ಕೋಬೇಕು.
ಹ್ಮ್ ಹ್ಮ್
ಮುಂದೆ ಚೆನ್ನಾಗಿ ದ್ವೇಷವಿಲ್ಲದೆ ಪ್ರೀತಿ ವಾತ್ಸಲ್ಯದಿಂದ ಬಾಳಿ ಬದುಕಿ ಇಹಲೋಕಕ್ಕೆ ಹೋಗಬೇಕು.
ಹ್ಮ್ ಹ್ಮ್
ಅಷ್ಟೇ ನನ್ನ ಕಳಕಳಿ ಮನವಿ.
ಹ್ಮ್ ಹ್ಮ್
ನಾನು ಯಾರು ಯಾವ ರಾಜಕೀಯ ಪಕ್ಷವಿಲ್ಲ, ಯಾರ ವಿರೋಧವಾಗಿಲ್ಲ.
ಹ್ಮ್ ಹ್ಮ್
ಅದು ಅವರವರ ಇಷ್ಟ ಬಂದಾಗೆ ಅವರವರ ಮಾರ್ಗ ತೋರಿಸುತ್ತೆ.
ಅಪ್ಪಟ ಅಭಿಮಾನಿ ಆಗಿದ್ದೀರಾ.
ದೇವರು ಮೆದುಳು ಹೇಳುತ್ತೆ, ಒಳ್ಳೇದು ಮಾಡು, ಕೆಟ್ಟದ್ದು ಮಾಡು.
ಹ್ಮ್ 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 ಅಲ್ಲ, ನಾವು ನೋಡ್ದೆ ನಿಮ್ ಬ್ಯಾಗ್ ಪೂರ್ತಿ ಆ, ಬರೀ ರಾಜ್ಕುಮಾರ್ ಅವ್ರದ ಒಂದು ಆ ಫೋಟೋಗಳನ್ನ ಇಟ್ಕೊಂಡಿದ್ದೀರಾ.
ನಾವು ಒಳ್ಳೇದನ್ನ ಅರ್ಥೈಸ್ಕೋಬೇಕು.
ಅಂದ್ರೆ ಚಿಕ್ಕ ವಯಸ್ಸಿನ ಫೋಟೋಗಳನ್ನೆಲ್ಲ ಕೂಡ ಕಲೆಕ್ಟ್ ಮಾಡಿದ್ದೀರಾ.
ಹ್ಞೂ ಹೌದು, ಭಾಳಷ್ಟು ಇದು ಎಲ್ಲ ಹೋಗ್ಬಿಟ್ಟಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಡೀತಪ್ಪ,
ಹ್ಮ್
ಅಲ್ಲಿರ್ಬೇಕಲ್ಲಿ ನಿಮ್ಮ ನಿಮ್ಮ ಹ್ಞೂ ಈ ಥರದ್ದು ಎಲ್ಲ ಚಿತ್ರಗಳು ಇತ್ತು, ನೂರರಿಂದ ಇನ್ನೂರ ಆರು ತನಕ.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ ಎರಡಿದೆ, ಎಲ್ಲ ತೊಗೊಂಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಇದು ಶಿವರಾಜ್ ಕುಮಾರ್, ರಾಜ್ಕುಮಾರ್ ಕುಟುಂಬದ ಮೊಮ್ಮಕ್ಕಳು, ಮಕ್ಕಳು.
ಹ್ಮ್ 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 ಅಲ್ಲ, ದೊಡ್ಡ ಮನೆ ಅಂತಂದ್ರೆ ಕೂಡ ಸರ್ ಸಾಕಷ್ಟು ಜನಕ್ಕೆ ಪ್ರೀತಿ.
ಇದು ನಾನು. ಹ್ಞೂ ಹ್ಞೂ
ತಮ್ಗೆ ದೊಡ್ಡ ಮನೆ ಅಂದ್ರೆ ಕರ್ನಾಟಕದಲ್ಲಿ ಏನ್ ಅನ್ಸುತ್ತೆ ಸರ್?
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ ಅಂತಾರೆ. ಹಾಗೆ ಕನ್ನಡ ಚಲನಚಿತ್ರಕ್ಕೆ ಒಬ್ಬರೇ ಒಬ್ಬರೇ ರಾಜ್ಕುಮಾರ್ ಒಬ್ಬರೇ.
ಹ್ಮ್
ಅವ್ರ ಸಮಕ್ಕೆ ಯಾರೂ ಬರೋಕ್ಕಾಗಿಲ್ಲ, ಬರುವುದೇ ಇಲ್ಲ ಅಂತ ಕೆಂಚಕ್ಕೆ ಕರ್ನಲ್ಲಿ ಬಿರುದು ಕೊಡೋದು ಯಾರೂ ಕೊಡೋಲ್ಲ ಅಂಥದ್ದು ಸಿಕ್ಕಿದೆ.
ಹ್ಮ್ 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 ಹ್ಮ್
ಭಾಳ ಎಲ್ಲ ಸರ್ಕಾರ ಎಲ್ಲರೂ ಪ್ರೋತ್ಸಾಹ ಮ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಮ್
ಹಾಡು ಮುಟ್ಟದ ಸೊಪ್ಪಿಲ್ಲ ನನಗೆ ಎಲ್ಲ ರಂಗದಲ್ಲೂ ಇದ್ದಾರೆ.
ಹ್ಮ್ ಹ್ಮ್
ರಂಗಗೀತೆಗಳು, ಆಮೇಲೆ ಪೌರಾಣಿಕ, ನಮ್ಮ ಮಾವ ಅವರ ಧ್ವನಿಯನ್ನೇ ಅನುಕರಿಸ್ತಾನೆ.
ಹ್ಮ್ ಅಲ್ಲ ಸರ್, ಓಕೆ. ರಾಜ್ಕುಮಾರ್ ಅವರು ನಿಧನರಾಗ್ತಾರೆ.
ಹ್ಞೂ
ಆ ಸಂದರ್ಭದಲ್ಲಿ ಕರ್ನಾಟಕವೇ ಮೌನ ನೀರವಾಗುತ್ತೆ.
ಹೌದು
ಎಲ್ಲ ಸಾಕಷ್ಟು ಪ್ರತಿಯೊಂದು ಮನೆಗಳಲ್ಲೂ ಕೂಡ ಕಣ್ಣೀರು ಆವರಿಸುತ್ತೆ. ಅಂದ್ರೆ ಸ್ಮಶಾನದ ಮೌನ ಆವರಿಸುತ್ತೆ.
ಹೌದು
ಸಾಕಷ್ಟು ಜನ ಅಭಿಮಾನಿಗಳು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿರುವಂತಹ ಘಟನೆಗಳು ನಡೆಯುತ್ತೆ.
ಹೌದೌದು ಹ್ಞೂ ಹ್ಞೂ
ಲಾಠಿ ಚಾರ್ಜ್ ನಡೆಯುತ್ತೆ, ಗೋಲಿಬಾರ್ ನಡೆಯುತ್ತೆ, ಪ್ರತಿಯೊಂದು ಕೂಡ ನಡೆಯುತ್ತೆ. ಒಂದು ರಾಜ್ಕುಮಾರ್ ಅವರು ಅಂದ್ರೆ ನಿಧನರಾಗಿದ್ದಂತಹ ಸಂದರ್ಭದಲ್ಲಿ ತಾವುಗೆ ತಾವು ಆಗ ಏನ್ ಮಾಡ್ತಾ ಇದ್ರಿ? ಆ ಒಂದು ಸುದ್ದಿಯನ್ನ ಕೇಳಿ, ರಾಜ್ಕುಮಾರ್ ಅವರು ಇನ್ನಿಲ್ಲ ಅನ್ನೋ ಒಂದು ಸುದ್ದಿ ಕೇಳಿ ತಮ್ಗೆ ಏನ್ ಅನ್ಸಿರ್ಬ ಏನ್ ಅನ್ಸುತ್ತೆ ಸರ್?
ನಮ್ಮ ಕಾರ್ಖಾನೆಯ ಫ್ಯಾಕ್ಟ್ರಿ ಮ್ಯಾನೇಜರ್ ತಿಳಿಸ್ಬಿಟ್ರು.
ಹ್ಮ್
ಆಮೇಲೆ ರಜಾ ಕೊಟ್ಬಿಟ್ರು. ಮನೆಗೆ ಹೋದ ತಕ್ಷಣ ಬೀಗ ಹಾಕೊಂಬಿಟ್ರು ಮನೇಲಿ.
ಹ್ಮ್ ಹ್ಮ್ ಹ್ಮ್
ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ ಅಥವಾ ಗಲಾಟೆ ಆಗ್ತಾಯಿದೆ, ಇನ್ನೊಂದು ಜನ ಹೋಗೋರು ಅಂದ್ಬಿಟ್ಟು ಬೀಗ ಹಾಕೊಂಬಿಟ್ರು.
ಹ್ಮ್ ಹ್ಮ್
ನನಗೆ ಅಳುತ್ತಳು ಕರೆದೆ ಮ ಸಿಕ್ಕಾಪಟ್ಟೆ ಮನೆಯೊಳಗೆ ಕೂಡಾಕ್ಬಿಟ್ರು.
ಹ್ಮ್ ಹ್ಮ್
ಅದಕ್ಕೆ ದೃಶ್ಯ ವಾಹಿನಿಗಳೆಲ್ಲ ನೋಡಿದಾಗೆಲ್ಲ ನನ್ನ ದುಃಖದಿಂದ ಮಾತೇ ಹೊರಡೋದಿಲ್ಲ.
ಹ್ಮ್
ಅದು ಪುನೀತ್ ರಾಜ್ಕುಮಾರು, ವಿಷ್ಣುವರ್ಧನ್, ಅಂಬರೀಷ್ ಅವರೆಲ್ಲ ನಮ್ಮ ಅಣ್ಣನ ಸ್ನೇಹಿತರುಗಳು, ಸಹಪಾಠಿಗಳು ಎಲ್ಲರೂ ನನಗೆ ಮೈಸೂರಿನವರೇ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕೆಲಸ ಅರಸಿ ಬೆಂಗಳೂರಿಗೆ ಹೊರಟೋಗ್ಬಿಟ್ರು.
ರಾಜ್ಕುಮಾರ್ ಅವರ ಸಾವಿನ ಸುದ್ದಿ ಕೇಳಿ ತಾವು ಕೂಡ ಆತ್ಮಹತ್ಯೆ ಮಾಡ್ಕೊಬೇಕು ಅನ್ನೋ ನಿರ್ಧಾರ ತಗೊಂಡಿದ್ರಾ?
ಹೌದು, ನಾನು ಹೊರಟೋಗ್ಬೇಕು, ನಾನು ಯಾಕೆ ಅವರೇ ಇಲ್ಲದೆ ಆದಮೇಲೆ ನನಗೆ ಯಾಕಿರಬೇಕು ಅಂತ ಏನೋ ಮನಸ್ಸಿಗೆ ಬಂದುಬಿಟ್ಟಿತ್ತು.
ಹ್ಮ್
ಅದಕ್ಕೆ ಸಮಾಧಾನ ಮಾಡಿದ್ರು ನಮ್ಮ ಫ್ಯಾಕ್ಟ್ರಿಯವರು ಎಲ್ಲರೂ. ದುಡುಕಿ ನಿರ್ಧಾರ ತಗೋಬೇಡ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಏನೋ ಇಬ್ಬರು ಹೆಣ್ಮಕ್ಳಿದ್ದಾರೆ, ಏನೋ ಏನು ಮಾಡ್ಕೋಬೇಡ ಅಂತ ಹೇಳಿದ್ಮೇಲೆ ಸುಮ್ಮನಾಗಬೇಕಾಯ್ತು.
ಹ್ಮ್ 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 ಅವ್ರ ಅವರ ಒಂದು ಅಂತ್ಯಕ್ರಿಯೆಗೆ ಏನಾದರೂ ತಾವು ಹೋಗಿದ್ರ ಏನೋ ಅನ್ನೋದು ಸರ್?
ಆವಾಗಲೂ ಹೋಗೋಕ್ಕಾಗಲಿಲ್ಲ, ಆವಾಗಲೂ ಸಿಕ್ಕಾಪಟ್ಟೆ ರಶ್ಶು.
ಹ್ಮ್ ಹ್ಮ್
ನಮ್ಮ ಶಿವರಾಜ್ ಕುಮಾರ್ ಡ್ರೈವರ್ ನನಗೆ ತುಂಬ ಪರಿಚಯ ಇದ್ದರು.
ಹ್ಮ್
ಅವರು ವ್ಯಾನ್ ಮೇಲೆ ಬೇಕಾದ್ರೆ ಕೊಡಿಸ್ತಿದ್ರೇನೋ, ಆದರೆ ತುಂಬ ರಶ್ ಇತ್ತು, ಹೋಗೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪುನೀತ್ ರಾಜ್ಕುಮಾರ್ಗೂ ಹೋಗೋಕ್ಕಾಗಲಿಲ್ಲ, ಅಮ್ಮನವ್ರದಕ್ಕೂ ಹೋಗೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನೂರೆಂಟು ಕ ತಾಪತ್ರೆ ಆಗೋಯ್ತು.
ಹ್ಮ್ ಒಟ್ಟಾರೆ ನಿಮ್ಮ ಪ್ರಕಾರ ರಾಜ್ಕುಮಾರ್ ಅಂದ್ರೆ ಏನು ಸರ್ ಒಂದೇ ಪದದಲ್ಲಿ?
ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ, ಬೇರೆ ವಿಶ್ವಕೋಶ ಇದ್ದಂಗೆ ಕುವೆಂಪು ಅಂತ.
ಹ್ಮ್ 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 ಎಸ್ ಎಸ್ ನೋಡಿದ್ರಲ್ಲ, ಇದಿಷ್ಟು ನಟರಾಜ್ ಅವರ ಮಾತಾಗಿರುವಂಥದ್ದು.
ಉದಯವಾಣಿಯವರು ರಾಜ್ಕುಮಾರ್.
ಅಪ್ಪಟ ಅಭಿಮಾನಿ, ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅನ್ನೋದಕ್ಕೆ ಇವ್ರುಗಳು ಹಾಕ್ಸಿರುವಂತಹ ಏನು ಅಚ್ಚೆಗಳೇ ಸಾಕ್ಷಿಯಾಗಿರುವಂಥ. ಸದ್ಯಕ್ಕೆ ನಾನು ಅದನ್ನು ತೋರಿಸ್ತೀನಿ ನಿಮಗೆ ಸರ್. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಇವರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಅಂತಲೇ, ರಾಜ್ ಅಭಿಮಾನಿ ಅಂತಲೇ ಬರ್ಸಿರುವಂಥದ್ದು. ಸದ್ಯಕ್ಕೆ ಅಷ್ಟೇ ಅಲ್ಲ, ಇವರ ಬೆನ್ನಲ್ಲೂ ಕೂಡ ತಾವು ಗಮನಿಸ್ಬೋದು. ಅಂದರೆ ಕಂಪ್ಲೀಟಾಗಿ ಇಪ್ಪತ್ತ್ಮೂರು ಏನು ಚಲನಚಿತ್ರಗಳಿದ್ದಾವೆ, ಆ ಚಲನಚಿತ್ರಗಳನ್ನೆಲ್ಲನೂ ಕೂಡ ಇಲ್ಲಿ ಟ್ಯಾಟೋ ಮೇಲೆ ಅವರು ಬರ್ಸಿರುವಂಥದ್ದು. ಅಂದರೆ ಯಾವುದು ಒಂದಾದ್ಮೇಲೆ ಯಾವುದು, ಇನ್ನೊಂದಾದ್ಮೇಲೆ ಯಾವುದು, ಪ್ರತಿಯನ್ನು ಕೂಡ ಆಗಲೇ ಬರ್ಸಿರುವಂಥದ್ದು. ಅಂದರೆ ಆ ಮೂವಿ ನೋಡಿ ಅವರು ಒಂದು ಇನ್ಸ್ಪೈರ್ ಆಗಿ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಒಂದು ಟ್ಯಾಟೋವನ್ನು ನಾನು ಹಾಕ್ಸ್ಲೇಬೇಕು ಅಂತ ಹಾಕ್ಸಿರುವಂಥದ್ದು. ಸದ್ಯಕ್ಕೆ ಇವರು ಹೇಳ್ತಾ ಇರುವಂಥದ್ದು ಏನಂತಂದರೆ, ಅಭಿಮಾನಿಗಳ ಅಭಿಮಾನಿಗಳಾಗಿದ್ದೀವಿ ನಾವು. ರಾಜ್ಕುಮಾರ್ ಅವರ ಒಂದಿಷ್ಟು ಫೋಟೋ ಕಲೆಕ್ಟ್ ಮಾಡೋದಾಗಿರ್ಬೋದು, ಅವರ ಮೂವಿಗಳ ಒಂದಿಷ್ಟು ಪಾಂಪ್ಲೆಟ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡ್ಬೋದಾಗು. ಅದನ್ನೆಲ್ಲ ಇಟ್ಟಾಗ ಮೊಬೈಲ್ನಲ್ಲಿ ಅವರ ಚಿತ್ರವನ್ನು ಕೂಡ ನಾನು ಇಟ್ಟಾಗ ಸಾಕಷ್ಟು ಬಾರಿ ಮೊಬೈಲ್ನಲ್ಲೂ ಕೂಡ ಚಿತ್ರಗಳು ಡಿಲೀಟ್ ಆಗ್ತಿತ್ತು. ನನ್ನ ಹತ್ರ ಕಲೆಕ್ಟ್ ಮಾಡಿದಂತಹ ಫೋಟೋಗಳು ಕೂಡ ಕಳೆದೋಗ್ತಿತ್ತು. ಆದರೆ ಶಾಶ್ವತವಾಗಿ ರಾಜ್ಕುಮಾರ್ ಅವರ ಒಂದು ಚಿತ್ರಗಳು, ಅವರ ಚಿತ್ರದ ಹೆಸರುಗಳು ನನ್ನ ನನ್ನ ಬಳಿ ಶಾಶ್ವತವಾಗಿ ನಾನು ಇರೋವರೆಗೂ ಕೂಡ ಉಳಿಬೇಕು ಅಂತಲೇ ಇವರು ತಮ್ಮ ಒಂದು ಬೆನ್ನಿನ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರು ನಟನೆ ಮಾಡಿರುವಂತಹ ಇಪ್ಪತ್ತ್ಮೂರು ಚಿತ್ರಗಳನ್ನು ಕೂಡ ಇಲ್ಲಿ ಅಚ್ಚೆಯನ್ನು ಹಾಕ್ಸಿರುವಂಥದ್ದು. ಸದ್ಯಕ್ಕೆ ಎಷ್ಟು ಅಂದರೆ ರಾಜ್ಕುಮಾರ್ ಅವರು ಎಷ್ಟು ಮೂವಿಯನ್ನು ಮಾಡಿದರೆ ಅಷ್ಟು ಮೂವಿಗಳನ್ನು ಕೂಡ ನಾನಿಲ್ಲಿ ಅಚ್ಚೆಯನ್ನು ಹಾಕ್ಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರೇ ನೋಡಿ ಆ ಸಂದರ್ಭದಲ್ಲೇ ಬೇಡ, ಇದನ್ನು ಇಲ್ಲಿಗೆ ನಿಲ್ಲಿಸು ಸಾಕು ಅಂತ ಹೇಳಿದ ಮೇಲೇ ಇಪ್ಪತ್ತ್ಮೂರು ಚಿತ್ರಗಳಿಗೆ ನಾನು ಕೊನೆ ಮಾಡಿರುವಂಥದ್ದು ಅಂತದನ್ನು ಕೂಡ ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ನಟರಾಜ್ ಅವರು ಸಾಕಷ್ಟು ಅಂದರೆ ವಯಸ್ಸಿನಲ್ಲಿ ದೊಡ್ಡವರಾದರೂ ಕೂಡ ಎಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ, ರಾಜ್ಕುಮಾರ್ ಅವ್ರ ಬಗ್ಗೆ ಎಷ್ಟು ಅಭಿಮಾನವನ್ನು ಹೊಂದಿದ್ದಾರೆ ಅನ್ನೋದಕ್ಕೆ ಇವರು ನಟರಾಜ್ ಸರ್ ಏನಿದ್ದಾರೆ ಅವರು ಸಾಕ್ಷಿ ಆಗ್ತಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಜನ ಕರ್ನಾಟಕದಲ್ಲೆಲ್ಲ, ದೇಶಾದ್ಯಂತ ಸಾಕಷ್ಟು ಜನ ರಾಜ್ಕುಮಾರ್ ಅವ್ರಿಗೆ ಫ್ಯಾನ್ಗಳಿದ್ದಾರೆ. ಆದರೆ ಅಂದರೆ ಈ ರೀತಿ ಫ್ಯಾನ್ಗಳನ್ನ ನೋಡಿದ್ರೆ ತುಂಬ ನಮಗೂ ಕೂಡ ಖುಷಿಯಾಗುತ್ತೆ. ಅಂದರೆ ರಾ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಕೊಟ್ಟಿರುವಂತಹ ಹಾದಿ ಏನಿದೆ ಅದಕ್ಕೆ ಇಂದಿಗೂ ಕೂಡ ಮುಂದಿಗೂ ಕೂಡ ಅದು ನಡೆದು ಹೋಗುವಂಥದ್ದು. ಅಂದರೆ ಇವರ ಇವ್ರುಗಳು ನಡೆದುಕೊಳ್ತಿರುವಂತಹ ರೀತಿಗಳನ್ನು ನಾವೆಲ್ಲ ಗಮನಿಸಿದ್ರೆ ನಾವು ಕೂಡ ಇನ್ಸ್ಪೈರ್ ಆಗಿ ಈಗಿನ ಯೂತ್ಸ್ಗಳು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ರೀತಿ ನಡೆದಂತಹ ಮಾರ್ಗದಲ್ಲಿ ನಡೀಬೇಕು ಅನ್ನೋದು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತಹ ಒಂದು ಅಂಶವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.